ಅಲ್ಲಿ ಕತ್ತಲಲ್ಲಿ ನನ್ನ ಜೀವ ಮೂಡಿದಾಗ ನನ್ನ ತಾಯ ಪ್ರಾಣವು ಮನುಷ್ಯನಾಗಿ ಮಾಡಿತು. ಗರ್ಭದಲ್ಲಿ ಕತ್ತಲಲ್ಲಿ ನನ್ನ ಜೀವ ಮೂಡಿದಾಗ ನನ್ನ ತಾಯ ಪ್ರಾಣವು ಮನುಷ್ಯನಾಗಿ ಮಾಡಿತು. ಮನುಷ್ಯ ಜೀವ ಹುಟ್ಟಿ ಬರುವ ಒಂಬತ್ತು ತಿಂಗಳಲ್ಲಿ ಅವಳ ಚೆಲುವು ನನ್ನ ಬೆಳೆಸಿ ತೇಯ್ದು ತೇಯ್ದು ಹೋಯಿತು. ಮನುಷ್ಯ ಜೀವ ಹುಟ್ಟಿ ಬರುವ ಒಂಬತ್ತು ತಿಂಗಳಲ್ಲಿ ಅವಳ ಚೆಲುವು ನನ್ನ ಬೆಳೆಸಿ ತೇಯ್ದು ತೇಯ್ದು ಹೋಯಿತು. ಚಲನೆಯಲ್ಲಿ ಉಸಿರಿನಲ್ಲಿ ಅನ್ನ ರಸವ ಹೀರುವಲ್ಲಿ, ಚಲನೆಯಲ್ಲಿ ಉಸಿರಿನಲ್ಲಿ ಅನ್ನ ರಸವ ಹೀರುವಲ್ಲಿ, ಸ್ವಲ್ಪ ಸ್ವಲ್ಪ ಅವಳ ಕೊಂದು ನಾನು ಉಳಿದು ಬೆಳೆದೆನು. ಸ್ವಲ್ಪ ಸ್ವಲ್ಪ ಅವಳ ಕೊಂದು ನಾನು ಉಳಿದು ಬೆಳೆದೆನು. ಗೋರಿಯೊಳಗೆ ಕತ್ತಲಲ್ಲಿ ಹುದುಗಿ ಹೋದಳವಳು ಇಂದು, ತಾನೇ ಜೀವ ಕೊಟ್ಟವನನು ನೋಡಲಾರಳು. ಅವಳ ಒಲುಮೆ ಉಂಡ ನಾನು ಹೇಗೆ ಅದನ್ನು ಬಳಸುವೆ, ಒಳಿತಿಗೋ ಕೆಡುಕಿಗೋ ಹೇಳಲಾರೆನು. ಮನದ ದ್ವಾರ ತಟ್ಟಿ ತೆರೆದು ಅವಳ ಚೆಲುವಾದುದೇನು, ಧೂಳು ಹಿಡಿದು ಹೋಯಿತೇನೋ ನೋಡಲಾರೆನು. ಮನದ ದ್ವಾರ ತಟ್ಟಿ ತೆರೆದು ಅವಳ ಚೆಲುವಾದುದೇನು, ಧೂಳು ಹಿಡಿದು ಹೋಯಿತೇನೋ ನೋಡಲಾರೆನು. ಧೂಳು ಹಿಡಿದು ಹೋಯಿತೇನೋ ನೋಡಲಾರೆನು. ಗೋರಿ ದ್ವಾರ ತೆರೆದುಕೊಂಡು ಅವಳು ಹೊರಗೆ ಬಂದರೆ, ರಸ್ತೆಯಲ್ಲಿ ನನ್ನ ಪಕ್ಕ ಮೆಲ್ಲ ಹಾದು ಹೋದರೆ, ಅವಳ ತ್ಯಾಗ ಶ್ರಮವ ನೆನೆದು ನನ್ನ ಮುಖದಿ ಬೆಳಕು ಹೊಳೆದು, ಧನ್ಯಭಾವ ಕಾಣದಿರೇ ಗುರುತು ಹಿಡಿಯಳು. ಬೆಳೆದು ನಿಂತ ಪುಟ್ಟ ಮಗನ ನೋಡಿ ನೋಡದೆ ರಸ್ತೆಯಲ್ಲಿ ನನ್ನ ಪಕ್ಕ ನಡೆದು ಬಿಡುವಳು. ಬೆಳೆದು ನಿಂತ ಪುಟ್ಟ ಮಗನ ನೋಡಿ ನೋಡದೆ ರಸ್ತೆಯಲ್ಲಿ ನನ್ನ ಪಕ್ಕ ನಡೆದು ಬಿಡುವಳು. ರಸ್ತೆಯಲ್ಲಿ ನನ್ನ ಪಕ್ಕ ನಡೆದು ಬಿಡುವಳು. ಗರ್ಭದಲ್ಲಿ ಕತ್ತಲಲ್ಲಿ ನನ್ನ ಜೀವ ಮೂಡಿದಾಗ ನನ್ನ ತಾಯ ಪ್ರಾಣವು ಮನುಷ್ಯನಾಗಿ ಮಾಡಿತು. ನನ್ನ ತಾಯ ಪ್ರಾಣವು ಮನುಷ್ಯನಾಗಿ ಮಾಡಿತು. ಅವಳಿಗಾಗಿ ನನ್ನ ಋಣವ, ಸ್ತ್ರೀ ಕುಲಕ್ಕೆ ನನ್ನ ಋಣವ ತೀರಿಸಲು ಇಲ್ಲಿವರೆಗೂ ಏನು ಮಾಡಿದೆ?
ನನಗಾಗಿ ಪಟ್ಟ ತಾಪ ಅನುಭವಿಸಿದ ಅಧಿಕ ಶಾಪ, ಇದಕ್ಕೆ ಬದಲು ಏನು ತಾನೆ ಕೊಡಲು ಬಲ್ಲೆನು? ಸ್ತ್ರೀ ಕುಲದ ಮೇಲೆ ಗಂಡು ಇನ್ನು ಕುಣಿಯುತ್ತಿರುವನು, ಸ್ತ್ರೀ ಕುಲದ ಮೇಲೆ ಗಂಡು ಇನ್ನು ಕುಣಿಯುತ್ತಿರುವನು, ಸ್ತ್ರೀ ಹಕ್ಕು ಸ್ವಾತಂತ್ರ್ಯವ ತುಳಿಯುತ್ತಿರುವನು, ಸ್ತ್ರೀ ಹಕ್ಕು ಸ್ವಾತಂತ್ರ್ಯವ ತುಳಿಯುತ್ತಿರುವನು. ವಿಶ್ವವಿಡೀ ಅವನ ತೃಷೆ ಅಂಕೆ ಇಲ್ಲದಲೆಯುತ್ತಿದೆ, ವಿಶ್ವವಿಡೀ ಅವನ ತೃಷೆ ಅಂಕೆ ಇಲ್ಲದಲೆಯುತ್ತಿದೆ. ನಾಚಿ ನೀರಾಗಿರುವೆ ಓ ಗೋರಿ ಬೇಗ ಬೇಗ ಮುಚ್ಚು ಬಾಗಿಲು, ಓ ಗೋರಿ ಬೇಗ ಬೇಗ ಮುಚ್ಚು ಬಾಗಿಲು, ಓ ಗೋರಿ ಬೇಗ ಬೇಗ ಮುಚ್ಚು ಬಾಗಿಲು.